ಬರ್ರಿಪ್ಪ ದೋಸ್ತ್ರ, ಇವತ್ತು ಹುಲ್ಲು ಕೊರ್ಕೊಂಡ ಮೇವು ಮಾಡ್ಕೊಂಡು ಹೋಗ್ರಿ. ನೋಡ್ರಿ, ಹುಲ್ಲು ಹೆಂಗೆ ಬಂದೈತಿ, ಚಂದ ಬಂದೈತಿ. ಮತ್ತು ಯಾರು ಕೊಕ್ಕೊಂಡು ಹೋಗೋದು ಬೇಡ, ನಮ್ಮದ ಬಂದೈತಿ. ಮತ್ತು ಯಾರು ಕೊಕ್ಕೊಂಡು ಹೋಗ್ತಾರಂದ ನಾವು ಕೊಕ್ಕೊಂಡು ಹೊಡಿದೆವು. ಕುರಿಪೆ ಹೆಚ್ಚು ಹರ್ತಿದ್ರೆ ದೌಡ ದೌಡ ಕೊಯ್ತೈತಿ ಹುಲ್ಲ. ಯಾಕಂದ್ರೆ ಹುಲ್ಲು ಭಾಳ ಬಿರುಸಿರ್ತೈತಿ ಅದ. ಜರ ಇನ್ನು ಹಿಂದೆ ಮುಂದೆ ಆದ್ರೆ ಕೈಯಾಗ ಕೊಯ್ತು ಕೈ ಮತ್ತೇನಿಲ್ಲ. ಬಿಸಿಲು ಭಾಳ ಐತಿ, ಬೆವರು ಸುರಿ ಐತಿ ಖರೆ, ಏನು ಮಾಡಕ್ಕೆ ಬರಂಗಿಲ್ಲ. ಮೇವು ಅಂತೂ ಒಯ್ಯಾಕಬೇಕು, ಎಲ್ಲಾರು ಯಾರು ಕೊಕ್ಕೊಂಡು ಹೋಗ್ತಾರೆ. ಹುಲ್ಲು ಚಲೋ ಬಂದೈತಿ, ಒಂದು 10-12 ಸೋಡ್ರೆ ಹೊಂಟೈತಿ. ನಮ್ಮ ದನಗಳಿಗೆ ಮೇವು ತಿಂತಾವು, ಎಲ್ಲಾರು ಯಾರು ಕೊಕ್ಕೊಂಡು ಹೋಗ್ತಾರೆ. ಅಲ್ಲಿ ಹೊಲ್ದಾಗ ದಂಡಿಗೆ ಐತೆ ನಾನು. ಎಲ್ಲ ಸ್ವಚ್ಛ ಕೊಯ್ಯಾಕಬೇಕು, ಯಾಕಂದ್ರೆ ಮತ್ತೆ ಮತ್ತೆ ಮಳೆ ಬಿತ್ತಾರೆ ಮತ್ತೆ ನಾಟ್ತೈತಿ ಅದು, ಮತ್ತು ದನಗಳಿಗೆ ಮೇವು ಆಗ್ತೈತಿ. ಅದು ಮ್ಯಾಗ ಮ್ಯಾಗ ಕೋದ್ರೆ ಭೀ ನಡೆಯಂಗಿಲ್ಲ, ಅದ್ರ ದಡ್ಡಿ ಹಿಡ್ದು ಚಂದ ಕೊಯ್ಯಾಕಬೇಕು ಅದನ್ನು. ಇಲ್ಲಾಂದ್ರೆ ಯಾರು ಕೊಕ್ಕೊಂಡು ಹೋಗ್ತಾರಂದ ಕೊಯ್ಯೋದಾಗತೈತಿ. ಬಿಸಿಲಾದ್ರೆ ಭೀ ಇವತ್ತು ಸುಟ್ಟಿ ಐತಿ ನಮ್ಮದು ಕೆಲಸ. ನೋಡಿರಿ, ಎಲ್ಲ ಬಾಳೆ ಹಾಕಿದ್ವು, ಒಂದು 10-12 ಸೋಡ್ ಹರಿದು ಇಂಥವ. ನೋಡಿರಿ, ಕೋದ ಬಳಿಕ ಹೆಂಗೆ ಕಾಣೈತೆ ನೋಡಿರಿ. ಮೊದಲು ಹುಲ್ಲಿತ್ತೆಲ್ಲ ಇಲ್ಲಿ ಎಲ್ಲ ಸ್ವಚ್ಛ ಮಾಡಿದ್ವು. ಹೆಂಗೆ ಅನಿಸ್ತು ವಿಡಿಯೋ ಹೇಳ್ರಿ.